ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ತೂಕವನ್ನು ಕಡಿಮೆ ಮಾಡಿಕೊಳ್ಳಲು the best ಜ್ಯೂಸ್ಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ವೇಟ್ ಲಾಸ್, ಇದಕ್ಕೋಸ್ಕರ ತುಂಬ ಜನ ಹರಸಾಹಸ ಪಡ್ತಾ ಇದ್ದಾರೆ. ಕೆಲವು ಜನ ಆಪ್ರೇಷನ್ಗಳನ್ನು ಕೂಡ ಮಾಡಿಕೊಳ್ತಾರೆ. ಈ ಫ್ಯಾಟ್ ಆಪ್ರೇಷನ್ಗಳು ಬಂದಿದ್ದಾವೆ, ಅದನ್ನು ಮಾಡಿಕೊಂಡು ಎಷ್ಟೋ ಜನ ಸಾವನ್ನಪ್ಪಿರೋದನ್ನು ನಾವು ನೋಡ್ತಾ ಇದ್ದೇವೆ. ಸಿಂಪಲ್ ಪ್ರಾಬ್ಲಮ್ಗೆ ಕಾಂಪ್ಲಿಕೇಟೆಡ್ ಸೊಲ್ಯೂಷನನ್ನು ಹುಡುಕಿ ಜೀವನವನ್ನು ನಾಶ ಮಾಡ್ಕೊಳ್ತಾ ಇದ್ದೇವೆ. ಈ ಫ್ಯಾಟ್ ಒಬೆಸಿಟಿ ಅಂತಕ್ಕಂಥದ್ದು, ಇದನ್ನು ಕಡಿಮೆ ಮಾಡ್ಕೊಳ್ಳೋದು ವೆರಿ ಈಸಿ. ಭಾಳ ಜನ ಇದಕ್ಕಾಗಿ ಎಷ್ಟು ಕಷ್ಟಪಡ್ತಿರ್ತಾರೆ, ಎಷ್ಟೋ ಉಪವಾಸ ಮಾಡ್ತಾರೆ, ಏನೇನೋ ವರ್ಕೌಟ್ ಮಾಡ್ತಾರೆ, ಆದರೂ ಆಗೋದಿಲ್ಲ. Because root ಕಾಸನ್ನು ನಾವು ತಪ್ಪಿದ್ದೇವೆ, ಮರೆತಿದ್ದೇವೆ. ಅದೇನು ಅಂದರೆ, ನಾವು ತಿಂತೀವಲ್ಲ ಆಹಾರನ, ಅದನ್ನು ಬಾಯಲ್ಲೇ ಜ್ಯೂಸ್ ಮಾಡಿ ತಿನ್ನಬೇಕು. ಅಗದು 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 ಕೆಲವು ಜನ ಏನು ಹೇಳ್ತಾರೆ, ಎಷ್ಟು ಈ ದೇಶದಲ್ಲಿ ಇನ್ನೂ ಎಷ್ಟು ಮೂಢನಂಬಿಕೆ ಉಳ್ಕೊಂಡಿದ್ದಾವೆ ಅಂತ ಹೇಳಿದ್ರೆ, ಕೆಲವು ಜನ ಹೇಳ್ತಾರೆ ಊಟನ ಅಗದ್ರೆ ಬಡತನ ಬರ್ತದಂತೆ. Educated peoples are telling like this. ನಗು ಬರ್ತದೆ ನನಗೆ. ಈ ಬೆಂಗಳೂರು ಕಡೆ, ಈ ದಕ್ಷಿಣ ಕರ್ನಾಟಕದ ಕಡೆಗೆ ಮೂಢನಂಬಿಕೆಗಳಂತೂ ಹೆಚ್ಚು ಹೆಚ್ಚಾಗಿದ್ದಾವೆ. ದೇವ್ರನ್ನೇ ಕಟ್ಟಾಕ್ತಾರಂತೆ, ಆ ದೇವ್ರನ್ನ ಇವರು ಬಿಡಿಸ್ತಾರಂತೆ. ಅಯ್ಯೋ ದೇವರೇ, ದೇವರಿಗೆ ಬಂಧನ ಬಿಡುಗಡೆ ಮಾಡುವ ಶಕ್ತಿ ಮನುಷ್ಯನಿಗೆ ಬಂದಿದೆ ಅಂತೆ, ದೇವರನ್ನು ಕಟ್ಟಿ ಹಾಕುವ ಶಕ್ತಿ ಮನುಷ್ಯನಿಗೆ ಬಂದಿದೆ. ಇದಕ್ಕೆ ನಗಬೇಕು, ಅಳಬೇಕು. ಜಗತ್ತು ಯಾವ ಕಡೆ ಸಾಗ್ತಾ ಇದೆ, ನಾವು ಯಾವ ಕಡೆ ಸಾಗ್ತಾ ಇದ್ದೇವೆ? ಪುಣ್ಯಾತ್ಮರ, ಈಗಾದರೂ ಅರ್ಥ ಮಾಡ್ಕೊಳ್ಳಿ. ವೈಜ್ಞಾನಿಕವಾಗಿ, ಆಧ್ಯಾತ್ಮಿಕವಾಗಿ ದೇವರನ್ನು ನಂಬಲೇಬೇಕು. ದೇವರಿಲ್ಲ ಅಂದರೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಸೃಷ್ಟಿಕರ್ತ ದೇವರಿಂದನೇ ನಾವೆಲ್ಲ ಉಸಿರಾಡ್ತಾ ಇರೋದು. ಗಾಳಿ, ಬೆಳಕು, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿವ ಸಾಗರ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೇ ನೆಂಬೆ ರಾಮನಾಥ. ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ದೇವರನ್ನ ಸ್ಮರಿಸಲೇಬೇಕು. ಆದರೆ ದೇವರ ಹೆಸರಿನಲ್ಲಿ ಎಂತೆಂಥ ಮೋಸಗಳು ನಡೀತಾ ಇದೆ. ನಿಮಗೆ ದೇವರು ಕಾಡ್ತದೆ, ನಿಮಗೆ ದೇವರು ಬೇಡ್ತದೆ. ದೇವರಂದರೆ ಕೈಗೊಂಬೆ ಆಗಿದ್ದಾವೆ. ದಯವಿಟ್ಟು ಇಂತಹ ವಿಚಾರಗಳಿಂದ ಹೊರಗಡೆ ಬರಲೇಬೇಕು.
ನಮ್ಮ ಭಾರತದ ಆಧ್ಯಾತ್ಮಿಕ ಒಂದು ಜ್ಞಾನ, ಉಪನಿಷತ್ತುಗಳು, ವಚನ ಸಾಹಿತ್ಯ, ದಾಸ ಸಂತರ ಮಹಾತ್ಮರ ಆ ಒಂದು ತತ್ವ ಪದಗಳನ್ನು ನಾವು ತಿಳ್ಕೊಳ್ಳೇಬೇಕು. ಎಲ್ಲಿಗೆ ಬಂದಿತ್ತು? ವೇಟ್ ಲಾಸಿಂದ ಇಲ್ಲಿಗೆ ಬಂದಿತ್ತು ಸಬ್ಜೆಕ್ಟ್. ಮತ್ತೆ ವೇಟ್ ಲಾಸಿಗೆ ಬರೋಣ. ಎದಕ್ಕೆ ಬಂತು ಅಂದರೆ ಊಟನ ಅಗದು ತಿನ್ನಬಾರ್ದಂತೆ. ಊಟ ಆಗುತ್ತೆ ಅಂದರೆ ಪಾಷಾಣ ಆಗುತ್ತಂತೆ, ಊಟ ಆಗುತ್ತೆ ಅಂದರೆ ಬಡತನ ಆಗ್ತದಂತೆ. ಎಲ್ಲ ತಪ್ಪಲ್ವಾ? ಯಾವಾಗ ಚೆನ್ನಾಗಿ ಅಗದು ತಿಂತೇವೆ ಆವಾಗ ಶರೀರದಲ್ಲಿ ಫ್ಯಾಟ್ ಮೆಟಾಬಲಿಸಮ್ ಕ್ರಿಯಾಶೀಲವಾಗಿ ವೇಟ್ ಲಾಸ್ ಆಗ್ತದೆ. ನಮ್ಮಲ್ಲಿ ಒಬ್ಬರು ಬಂದಿದ್ದರು, ಅವ್ರಿಗೆ ಆರು ತಿಂಗಳಲ್ಲಿ ಮೂವತ್ತೆಂಟು ಕೆ ಜಿ ವೇಟ್ ಲಾಸ್ ಆಗಿದೆ ಬರೀ ಅಗದು ತಿಂದು. ಅವ್ರದ್ದು ವಿಡಿಯೋನೂ ಕೂಡ ಮಾಡಿಟ್ಟಿದ್ದೆ ನಾವು, ನಮ್ಮ ಚಾನಲ್ ಅದನ್ನು ಅಪ್ಲೋಡ್ ಮಾಡಿರಬೇಕು. ಮಾಡಿಲ್ಲ ಅಂದರೆ ಮುಂದೆ ಅಪ್ಲೋಡ್ ಮಾಡ್ತಾರೆ ನೋಡಿ ಬೇಕಾದ್ರೆ ನೀವು ಪ್ರೂಫ್. ಯಾಕಂದರೆ ಎಲ್ಲರೂ ದಾಖಲೆ ಕೇಳ್ತಾರೆ, ಪ್ರೂಫ್ ಕೇಳ್ತಾರೆ, ಅದಕ್ಕೆ ಪ್ರೂಫ್ ಕೂಡ ನಾವು ಇಟ್ಟಿದ್ದೇವೆ. ಅದಕ್ಕಾಗಿ ಆತ್ಮೀಯರೇ, ಊಟನ ಅಗದು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಆಗ್ತದೆ. ಅಗದು ತಿನ್ನಬೇಕು. ಒಂದು ತುತ್ತು ಬಾಯಲ್ಲಿಟ್ಟರೆ ಮೂವತ್ತೆರಡು ಬಾರಿ ಅಗಿಬೇಕು, ಜ್ಯೂಸ್ ಆಗಬೇಕು ಬಾಯಲ್ಲಿ ಅದು. ನಾವು ಹಲ್ಲಿಗೆ ಕೊಡೋ ಕೆಲಸವನ್ನು ಹೊಟ್ಟೆ ಕೊಟ್ಟರೆ ಹೇಗ್ರಿ? ಚೆನ್ನಾಗಿ ಅಗಿಬೇಕು, ಚೆನ್ನಾಗಿ ಅಗದು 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 ತಿನ್ನಬೇಕು. ಹಾಗೆ ಅಗಿಯೋದ್ರಿಂದ ನಮ್ಮ ಶರೀರದಲ್ಲಿ ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆ ಉಂಟಾಗದೆ ಸರಿಯಾಗಿ ಜೀರ್ಣ ಆಗ್ತದೆ. ಕೆಟ್ಟ ಭಾಗ ಸಾರ ಭಾಗ ಸರಿಯಾಗಿ ಪರಿವರ್ತನೆ ಆಗ್ತದೆ. ಕೆಟ್ಟ ಭಾಗ ಮಲಮೂತ್ರದ ರೂಪದಲ್ಲಿ ಹೊರಗೆ ಹೋಗ್ತದೆ, ಸಾರ ಭಾಗ ಸಪ್ತಧಾತು ಆಗ್ತದೆ. ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗಿದ್ದರೆ ಕೊಬ್ಬು ಕೊಲೆಸ್ಟ್ರಾಲ್ ಸು ಸೃಷ್ಟಿಯಾಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ನೋಡಿ, ಎಲ್ಲ ಪ್ರಾಣಿಗಳನ್ನು ನೋಡಿ ಮೆಲುಕಾಡಿಸ್ತಾ ಇರ್ತವೆ, ಮೆಲುಕಾಡಿಸ್ತಾ ಇರ್ತವೆ. ಹಸು ತಿಂದಿದ್ದನ್ನು ಮತ್ತೆ ವಾಪಸ್ ತೊಗೊಂಡು ಮೆಲುಕಾಡಿಸ್ತದೆ. ಹಸು, ಎತ್ತು, ಎಮ್ಮೆಗಳನ್ನು ನೋಡಿ ನೀವು. ಮನುಷ್ಯ ಮೆಲುಕಾಡಿಸೋದಿಲ್ಲ, ಬರೀ ನುಂಗಿದ್ದೇ ನುಂಗಿದ್ದು, ನುಂಗಿದ್ದೇ ನುಂಗಿದ್ದು. ನಾವು ಅಗಿಬೇಕು, ತಿನ್ನಬೇಕು. ಡ್ರಿಂಕ್ ಫುಡ್ ಈಟ್ ವಾಟರ್ ಅಂತ ಹೇಳ್ತಾರೆ, ಹಂಗಿರ್ಬೇಕು ಜೀವನ. ಇದೊಂದಾಯ್ತಾ. ಇನ್ನು ಇದು ನೀವು ಮಾಡಿ ನೋಡಬೇಕಿದ್ರೆ ನಾಲ್ಕು ಚಪಾತಿ ತಿನ್ನೋರ್ಗೆ ಒಂದೇ ಚಪಾತಿ ಹೊಟ್ಟೆ ತುಂಬ್ತದೆ, ನಾಲ್ಕು ರೊಟ್ಟಿ ತಿನ್ನೋರ್ಗೆ ಒಂದೇ ರೊಟ್ಟಿ ಹೊಟ್ಟೆ ತುಂಬ್ತದೆ. ಆಯಿತಾ? ಮುದ್ದೆ ಅಗಿಲಿಕ್ಕೆ ಬರೋದಿಲ್ಲ, ಅಟ್ಲೀಸ್ಟ್ ಮುದ್ದೆನ ಮೆತ್ತಗೆ ಮಾಡ್ಕೊಂಡು ನುಂಗ್ಬೋದು, ಪಲ್ಯನಾರು ಆಗುತ್ತೆ ಅನ್ಬೋದಲ್ವಾ? ಹಾಗೆ ಕೆಲವೊಂದಿಷ್ಟು ಜ್ಯೂಸ್ಗಳನ್ನು ಹೇಳ್ತೇನೆ ನಿಮಗೆ. ಆ ಜ್ಯೂಸ್ಗಳನ್ನು ಸೇವನೆ ಮಾಡೋದ್ರಿಂದ ವೇಟ್ ಲಾಸ್ ಬೇಗ ಆಗ್ತದೆ. ಆ ವೇಟ್ ಲಾಸ್ಗಿರ್ತಕ್ಕಂಥ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಜ್ಯೂಸ್ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್. ಒಂದು ನಾಲ್ಕು ಬೆಟ್ಟದ ನೆಲ್ಲಿಕಾಯಿ ತೆಗೆದುಕೊಳ್ಳಿ, ಅದನ್ನು ಬೀಜ ತೆಗೆದು ಬೀಜ ಬಿಸಾಕಿ ಅದರಲ್ಲಿರ್ತಕ್ಕಂಥ ತೇರಳನ್ನು ಸ್ವಲ್ಪ ನೀರು ಹಾಕಿ, ಈ ಕೊಬ್ಬರಿ ಚಟ್ನಿ ರುಬ್ತೀರಿ ನೋಡಿ ನೀವು, ಇಡ್ಲಿ ಜೊತೆಗೆ ಮಾಡಿರ್ತೀರಲ್ಲ ಚಟ್ನಿ, ಆ ಥರ ನುಣ್ಣಗೆ ರುಬ್ಕೊಳ್ಳಿ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಬಿದ ಮೇಲೆ ಅದನ್ನೇನು ಮಾಡಬೇಕು, ಒಂದು ಬಟ್ಟೆಗೆ ಹಾಕಿ ಅದನ್ನು ಹಿಂಡಬೇಕು. ಅದನ್ನು ಹಿಂಡಿದಾಗ ಅದು ರಸ ಬರ್ತದೆ, ಅದೇನು ಬರ್ತದೆ ಮತ್ತು ಪೇಸ್ಟ್ ಬರ್ತದೆ. ಅದನ್ನು ಇನ್ನೂ ಸ್ವಲ್ಪ ನೀರು ಹಾಕಿ ಮತ್ತೊಂದು ಸರಿ ರುಬ್ಬಿ, ಅದನ್ನು ರುಬ್ಬಿ ಮತ್ತೆ ಹಿಂಡಿ, ಮತ್ತೊಂದು ಎರಡು ಮೂರು ಸಲ ಹಾಗೆ ಅದನ್ನು ಹಾಕಿ ಮತ್ತೆ ರುಬ್ಬಿ ರುಬ್ಬಿ ಹಿಂಡಿದರೆ ಅದರಲ್ಲಿರ್ತಕ್ಕಂಥ ಎಲ್ಲ ಸಾರಾಂಶ ಬಂದ್ಬಿಡ್ತದೆ. ಆವಾಗ ನೀವು ಅದನ್ನು ಸೇವಿಸಿದರೆ, ಅದ್ರಲ್ಲಿ ಸ್ವಲ್ಪ ಒಂದು ನಾಲ್ಕು ಗ್ಲಾಸ್ಗೆ, ಅದು ನಾಲ್ಕು ನೆಲ್ಲಿಕಾಯಿಗೆ ಎಷ್ಟು ಜ್ಯೂಸ್ ಬರ್ತದೆ ಅಷ್ಟು ತಕ್ಕೊಂಡು ಸ್ವಲ್ಪ ಕಮ್ಮಿ ಆದರೆ ಒಟ್ಟಿನಲ್ಲಿ ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಳ್ಳಿ. ಅದನ್ನು ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಅರ್ಧ ಚಮಚ ಸೈಂಧವ ಲವಣ ಹಾಕ್ಕೊಂಡು ಬೆಳಗ್ಗೆದ್ದು ಖಾಲಿ ಹೊಟ್ಟೆಲಿ ಕುಡಿದ್ರೆ ನಿಮ್ಮ ಹೊಟ್ಟೆ ಎಲ್ಲ ಖಾಲಿ ಆಗ್ತದೆ. ಹೊಟ್ಟೆಲಿರೋ ಗಲೀಜೆಲ್ಲ ಹೊರಗೆ ಬರ್ತದೆ. ಪೂರ್ತಿ ಕಾನ್ಸ್ಟಿಪೇಷನ್ ಇರೋರಿಗೆ ದಿವ್ಯ ವರದಾನ ಇದು. ಮಲವಿಸರ್ಜನೆ ಸರಿಯಾಗಾಗುತ್ತೆ, ಡೈಜೆಸ್ಟಿವ್ ಎಂಜೈಮ್ಸ್ಗಳು, ಗಟ್ ಬ್ಯಾಕ್ಟೀರಿಯಾಗಳು ಕ್ರಿಯಾಶೀಲವಾಗ್ತವೆ. ಇದರಿಂದ ಶರೀರದಲ್ಲಿ ಸಂಪೂರ್ಣವಾಗಿ ಕರುಳಿನ ಒಂದು ತೊಂದರೆಗಳು, ಜಠರದ ತೊಂದರೆ, ಲಿವರಿನ ತೊಂದರೆ, ಕಿಡ್ನಿ ತೊಂದರೆ, ಹೃದಯದ ತೊಂದರೆ, ಬ್ಲಾಕೇಜ್ಗಳು, ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡು ಇವೆಲ್ಲ ಕಮ್ಮಿ ಆಗ್ತಾ ಬರ್ತದೆ. ವೇಟು ಕೂಡ ಲಾಸ್ ಆಗ್ತದೆ. ಬೆಟ್ಟದ ನೆಲ್ಲಿಕಾಯಿ ಆರೋಗ್ಯದ ಸಂಜೀವಿನಿ ಅಂಥೇಳಿ ಆಯುರ್ವೇದದಲ್ಲಿ ಹೇಳಾಗ್ತದೆ. ಇದು ರಸಾಯನಿ ನಿತ್ಯ ಸೇವನೆಗೆ ಯೋಗ್ಯ ಅಂತ ಹೇಳ್ತಾರೆ. ಆದರೂ ಕೂಡ ಜ್ಯೂಸಿನ ರೂಪದಲ್ಲಿ ನೀವು ಮೂರು ತಿಂಗಳವರೆಗೆ ಸೇವನೆ ಮಾಡ್ಬೋದು. ಇದನ್ನು ಮೂರು ತಿಂಗಳು ಸೇವನೆ ಮಾಡಿ. ಇನ್ನು ಎರಡನೇ ಮೂರು ತಿಂಗಳು ಬೂದು ಕುಂಬಳಕಾಯಿ ಜ್ಯೂಸ್ ಸೇವನೆ ಮಾಡಿ. ಎರಡು ನೂರು ಎಮ್ ಎಲ್ ಬೂದು ಕುಂಬಳಕಾಯಿ ಜ್ಯೂಸನ್ನು ಕುಡಿಬೋದು. ಹಾಗೆಯೇ ಕೆಲವರಿಗೆ ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿದಾಗ ತುಂಬ ತಂಪಾಗುತ್ತೆ, ಅಂಥವ್ರು ಕಾಳುಮೆಣಸಿನ ಪುಡಿಯನ್ನು ಹಾಕ್ಕೊಳ್ಬೋದು, ಅದರಲ್ಲಿ ಭಾಳ ಒಳ್ಳೆಯದು. ಹೀಗೆ ಒಂದು ನಾಲ್ಕು ಚಿಟಿಕೆ ಕಾಳುಮೆಣಸಿನ ಪುಡಿ ಹಾಕ್ಕೊಂಡ್ರೆ ಕೆಲವೊಬ್ಬರಿಗೆ ತಂಪಾಗ್ತಾ ಇದ್ದರೆ ಮಾತ್ರ ಹಾಕ್ಕೋಬೇಕು. ಅದೇನಾಗುತ್ತೆ, ತಂಪಾಗೋದು ಕಮ್ಮಿ ಆಗುತ್ತೆ. ಯಾಕಂದರೆ ಬೂದು ಕುಂಬಳಕಾಯಿ ವೆರಿ ಕೋಲ್ಡ್ ಅದು. ಇನ್ನು ಇದಾದ ಮೇಲೆ ಮುಂದೆ ಯಾವುದು ಅಂತ ಹೇಳಿದ್ರೆ ಬೇಕಾದ್ರೆ ಬೂದು ಕುಂಬಳಕಾಯಿ ಬೇಸಿಗೆ ಕಾಲದಲ್ಲಿ ಕುಡಿದ್ರೆ ಒಳ್ಳೆಯದು. ಇನ್ನು ಇದಾದಮೇಲೆ ಸೋರೆಕಾಯಿ ಜ್ಯೂಸು. ಈ ಮೂರೂ ಜ್ಯೂಸ್ಗಳನ್ನು ಮೂರು ಮೂರು ತಿಂಗಳು ಒಂಬತ್ತು ತಿಂಗಳು ಸೇವಿಸಿ ನಿಮ್ಮ ಒಂಬತ್ತು ತಿಂಗಳು ಪ್ರೆಗ್ನೆನ್ಸಿ ಬಂದಂಗೆ ಬಂದಿರ್ತದಲ್ಲ, ಯಾವುದು ಹೊಟ್ಟೆ, ಎವರ್ ಪ್ರೆಗ್ನೆನ್ಸಿ ನೆವರ್ ಡೆಲಿವರಿ, ಅದೆಲ್ಲ ಕರಗಿ ಹೋಗ್ತದೆ. ಕೆಲವು ಜನ ಗಂಡು ಮಕ್ಳಿಗೆ ನೋಡಿ ಇಷ್ಟಿಷ್ಟು ದಪ್ಪ ಬಂದಿರ್ತದೆ, ಪ್ರೆಗ್ನೆನ್ಸಿ ಪ್ರೆಗ್ನೆನ್ಸಿ ಇದ್ದಂಗೆ ಇರ್ತದೆ ಅದು. ಗರ್ಭಿಣಿಯರ ಕಣ್ಣಂಗೆ ಕಾಣ್ತಿರ್ತಾರೆ, ಹೊಟ್ಟೆ ಅಷ್ಟು ದಪ್ಪ ಇರ್ತದೆ, ಫ್ಯಾಟ್, ಒಬೆಸಿಟಿ ಎಲ್ಲ ಕರಗ್ತದೆ. ಒಂಬತ್ತು ತಿಂಗಳು ಸರಿಯಾಗಿ ನೀವು ತೆಗೆದುಕೊಳ್ಬೇಕು, ಆಯಿತಾ? ಹೀಗೆ ಮಾಡಬೇಕು. ಇದರಿಂದ ವೆಯ್ಟ್ ಲಾಸ್ ಬೇಗ ಸರಾಗವಾಗಿ ಆಗ್ತದೆ. ತುಂಬ ಕಮ್ಮಿ ಇದೆ ಫ್ಯಾಟು, ಸ್ವಲ್ಪ ಒಂದು ಐದು ಹತ್ತು ಕೆ ಜಿ ಅಷ್ಟೇ ಕರಗಿಸ್ಬೇಕಂದ್ರೆ ಅಂಥವ್ರು ಇದನ್ನು ಒಂದೊಂದು ತಿಂಗಳು ಕುಡಿದ್ರು ಸಾಕು, ಮೂರು ತಿಂಗಳು. ತುಂಬ ಜಾಸ್ತಿ ಇದೆ, ಒಂದು ನಲ್ವತ್ತೈವತ್ತು ಕೆ ಜಿ ವೆಯ್ಟ್ ಲಾಸ್ ಆಗಬೇಕಂದ್ರೆ ಮೂರು ಮೂರು ತಿಂಗಳು ಕುಡೀರಿ. ಹತ್ತೇ ಕೆ ಜಿ ಕರಗಿಸ್ಬೇಕಂದ್ರೆ ಮೂರು ತಿಂಗಳು ಕುಡಿಬೇಕು. ಈ ಜ್ಯೂಸ್ಗಳನ್ನು ಒಂದೊಂದು ತಿಂಗಳು ಒಂದೊಂದು ತಿಂಗಳು ಕುಡಿಯೋದು, ಹೀಗೆ ಮಾಡ್ಬೋದು. ಆತ್ಮೀಯರೇ, ಈ ಜ್ಯೂಸ್ಗಳನ್ನು ಕಿಡ್ನಿ ಸಮಸ್ಯೆಗೆ ಒಳಗಾದರೂ ಕುಡಿಲಿಕ್ಕಾಗೋದಿಲ್ಲ, ಯಾಕಂದರೆ ಲಿಕ್ವಿಡ್ಡು ಕಮ್ಮಿ ಕುಡಿಬೇಕು. ಎರಡನೇದ್ದು ಗರ್ಭಿಣಿ ಸ್ತ್ರೀಯರಿಗೆ ಕೊಡಲಿಕ್ಕಾಗೋದಿಲ್ಲ. ಮೂರನೇದ್ದು ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು ಕುಡಿಲಿಕ್ಕಾಗೋದಿಲ್ಲ. ಇನ್ನು ಏನಾದರೂ ಮೇಜರ್ ಸರ್ಜರಿಗಳಾಗಿದೆ ಅಂದರೆ ವೈದ್ಯರ ಸಲಹೆಗೆ ಅನುಸಾರವಾಗಿ ಇವುಗಳನ್ನ ಬಳಸಬೇಕು. ಉಳಿದಂತೆ ಎಲ್ಲರೂ ಕೂಡ ಇದನ್ನು ಬಳಸ್ಬೋದು. ತುಂಬ ಕೋಲ್ಡ್ ಕಫ ಇರ್ತಕ್ಕಂಥವ್ರು ಕೂಡ ವೈದ್ಯರ ಸಲಹೆಯನ್ನು ಪಡ್ಕೊಂಡು ಬಳಸಬೇಕು. ವೇಟ್ ಲಾಸ್ ಅಂತಕ್ಕಂಥದ್ದು ದೊಡ್ಡ ಸಮಸ್ಯೆ ಅಲ್ಲ. ನಮ್ಮ ಆಶ್ರಮದಲ್ಲಿ ಪಂಚಕರ್ಮ ಚಿಕಿತ್ಸೆ ಮಾಡ್ತೇವೆ. ಹದಿನಾಲ್ಕು ದಿವಸದಲ್ಲಿ ತುಂಬ ಜನರಿಗೆ ಐದರಿಂದ ಹತ್ತು ಕೆ ಜಿ ತೂಕ ಕಮ್ಮಿ ಆಗುತ್ತೆ.
ಮ್ಯಾಕ್ಸಿಮಮ್ ಐದರಿಂದ ಹತ್ತು ಕೆ ಜಿ, ಮಿನಿಮಮ್ ಒಂದು ಮೂರ್ನಾಲ್ಕು ಕೆ ಜಿ ಆದರೂ ಕಮ್ಮಿ ಆಗೇ ಆಗ್ತದೆ. ಅಷ್ಟು ಆ ಪಂಚಕರ್ಮ ಚಿಕಿತ್ಸೆಲಿ ನಿಮಗೆ ವೇಟ್ ಲಾಸ್ ಮಾಡ್ಬೋದು. ಮನೆಯಲ್ಲೇ ಪ್ರಯೋಗ ಮಾಡಿ, ಇವೆಲ್ಲವುಗಳನ್ನು ಪ್ರಯೋಗ ಮಾಡಿ. ಮತ್ತು ರಾತ್ರಿ ಏಳು ಗಂಟೆ ಒಳಗಡೆ ಪ್ರಸಾದ ಮಾಡಬೇಕು. ರಾತ್ರಿ ಲೇಟಾಗಿ ಪ್ರಸಾದ ಮಾಡೋದ್ರಿಂದ ವೇಟ್ ಲಾಸ್ ಆಗೋದಿಲ್ಲ. ಊಟನ ಅಗದು ತಿನ್ನಬೇಕು. ಊಟ ಅಂದರೆ ಪ್ರಸಾದ ಅಂತ ತಿಳ್ಕೋಬೇಕು. ಬೆಳಗ್ಗೆ ಬೇಗ ಆಹಾರ ಸೇವನೆ ಮಾಡಬೇಕು. ಹೊಟ್ಟೆ ಹಸಿದ ತಕ್ಷಣ ಊಟ ಆಹಾರ ಸೇವನೆ ಮಾಡಬೇಕು. ಅದಕ್ಕೆ ಪ್ರಸಾದ ಅಂತ ಕರೆದ್ರೆ ಇನ್ನೂ ದೈವೀ ಶಕ್ತಿಯಲ್ಲಿ ಬರ್ತದೆ. ಹಾಗೆ ವೇಟ್ ಲಾಸ್ ಮಾಡಲಿಕ್ಕೆ ಇವೆಲ್ಲ ಪ್ರಯೋಗಗಳು. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ತಾವು ಎಲ್ಲರಿಗೂ ಶೇರ್ ಮಾಡೋದ್ರ ಜೊತೆಗೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋ ನೋಡ್ತಾ ಇರ್ತೀರ, ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಿಲ್ಲ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯ ವಿಚಾರಗಳು ಎಲ್ಲೆಡೆ ಹರಡ್ತವೆ. ನಾವು ಇನ್ನೆಷ್ಟು ವರ್ಷ ಇರ್ಬೋದು, ಇನ್ನೊಂದು ಐವತ್ತು ವರ್ಷ ಇರ್ಬೋದು. ನಾವು ಹೋದ ಮೇಲೂ ಕೂಡ ನಾವೇನಾದರೂ ತೊಗೊಂಡು ಹೋಗ್ತೇವೆ ಅಂತ ಹೇಳಿದರೆ ಅದು ಪುಣ್ಯವನ್ನು ಮಾತ್ರ. ಅಂಥ ಪುಣ್ಯದ ಕೆಲಸವನ್ನು ನಾವು ಮಾಡ್ತಾ ಹೋಗೋಣ. ನಮ್ಮ ಜೊತೆಗೆ ಯಾವುದೂ ಬರೋದಿಲ್ಲ. ಸ್ಮಶಾನದವರೆಗೂ ಬರ್ತಾರೆ, ಕೊನೆಗೆ ಆ ಸ್ಮಶಾನದಿಂದ ಮುಂದೆ ಚಿತೆವರೆಗೂ ಬರ್ತಾರೆ. ಆ ಚಿತೆ ಒಳಗೆ ಯಾರೂ ಬರಲಿಕ್ಕಾಗೋದಿಲ್ಲ. ಏನು ಹೂಳ್ತಾ ಇದ್ದರೆ ಆ ನಮ್ಮ ಆರಡಿ ಮೂರಡಿ ಸೈಟ್ ಅಲ್ಲಿ ಯಾರೂ ಬರೋದಿಲ್ಲ. ಅಲ್ಲಿ ಬರುವುದು ನಮ್ಮ ಪಾಪ, ನಮ್ಮ ಪುಣ್ಯಗಳು ಮಾತ್ರ. ಅದಕ್ಕೆ ಒಳ್ಳೆಯ ಕಾರ್ಯವನ್ನು ಮಾಡಲಿಕ್ಕೆ ಒಳ್ಳೆಯ ಅವಕಾಶಗಳು, ಒಳ್ಳೆಯ ವಿಚಾರಗಳನ್ನ ಶೇರ್ ಮಾಡೋದು, ಒಳ್ಳೆಯ ಈ ಮಾಹಿತಿ ಚೆನ್ನಾಗಿ ಅನಿಸಿದರೆ ಮಾತ್ರ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು, ಆಯಿತಾ? ಇವೆಲ್ಲನೂ ಮಾಡ್ತಾ ಹೋಗಿ. ಹಾಗೆ ಭಾರತ ಮತ್ತು ಕಲ್ಯಾಣ ಕರ್ನಾಟಕವನ್ನು, ಕಲ್ಯಾಣ ಭಾರತವನ್ನು ನಿರ್ಮಾಣ ಮಾಡುವ ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ತಮ್ಮೆಲ್ಲರ ಸಹಕಾರ ಇರಲಿ. ತಮಗೇನಾದರೂ ನಮ್ಮ ಯೋಗ ಶಿಬಿರಗಳನ್ನ ಆಯೋಜಿಸುವ ಒಂದು ಆಸಕ್ತಿ ಇದ್ದರೆ ನಮ್ಮ ಆಶ್ರಮಕ್ಕೆ ಸಂಪರ್ಕ ಮಾಡ್ಬೋದು. ಯೋಗ ಕಲಿಯುವ ಆಸಕ್ತಿ ಇದ್ದರೆ ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ತರಬೇತಿ ಶಿಬಿರಗಳಿರ್ತವೆ. ನಾವೇ ತೆಗೆದುಕೊಳ್ತೇವೆ ಖುದ್ದಾಗಿ. ಆ ಶಿಬಿರಗಳಿಗೊತ್ತು ಕೂಡ ತಾವು ಪಾಲ್ಗೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.